ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to back Asha vlogs. ಯಾರೇ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಪೂರ್ತಿಯಾಗಿ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮರಿಬೇಡಿ. ನಾನಿವತ್ತು ಮಂಡೇ ವ್ಲಾಗ್ ಮಾಡ್ತಾಯಿದ್ದೀನಿ. ಮಂಡೇ ನಾನು ಬೆಳಗ್ಗೆ ಎಣ್ಣೆ ಹಚ್ಕೊತಾ ಇದ್ದೆ. ಇವಾಗ ಚಳಿಗೆ ಎದ್ದೇಳೋಕ್ಕೂ ಆಗೋದಿಲ್ಲ, ಅದಕ್ಕೆ ಸ್ವಲ್ಪ ಬೇಗ ಬೇಗ ಟಿಫನ್ ಎಲ್ಲ ಮಾಡಿ ಮಕ್ಕಳಿಗೆಲ್ಲ ಕಲಿಸಿ ನಾನು ಸ್ವಲ್ಪ ಕೆಲಸ ಎಲ್ಲ ಇತ್ತು ಮನೇಲಿ, ಅದಕ್ಕೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅವರೆಲ್ಲ ಸ್ಕೂಲಿಗೆ ಹೋದರು. ನಾನು ಸರಿ ಅಂದ್ಬಿಟ್ಟು ನಾನು ಮಂಡೇ ಇದು ಅಮಾವಾಸ್ಯೆ ಇತ್ತು, ಸಂಡೇ ಅಮಾವಾಸ್ಯೆ ಇತ್ತಲ್ಲ, ಅದಕ್ಕೆ ನಾನು ಆವಾಗಲೇ ಎಲ್ಲ ಮನೆಯೆಲ್ಲ ಒರೆಸಿ ದೇವ್ರ ಪಾತ್ರೆ ಎಲ್ಲ ತೊಳೆದು ನಾನೆಲ್ಲ ಪೂಜೆ ಮಾಡಿಬಿಟ್ಟಿದ್ದೆ. ಅದಕ್ಕೆ ನಾನು ಮಂಡೆಗೆ ಏನಿಲ್ಲ, ಅದಕ್ಕೆ ಸರಿ ಆಮೇಲೆ ದೀಪ ಹಚ್ಚಿದ್ರೆ ಆಗುತ್ತೆ ಅಂತ ಮಕ್ಕಳೆಲ್ಲ ಸ್ಕೂಲಿಗೆ ಹೋದರು. ನಾನು ಸ್ಕೂಲಿಗೆ ಹೋದರು ಸರಿ ಅಂತ ಎಣ್ಣೆ ಹಚ್ಕೊಳ್ಳೋಣ ಅಂದ್ಬಿಟ್ಟು ನಾನೇ ಮಾಡ್ಕೊಳೋದಿದು. ಅಮ್ಮ ಕೊಬ್ಬರೆಣ್ಣೆ, ಅಮ್ಮ ಮನೆಯಿಂದ ಕೊಬ್ಬರೆಣ್ಣೆ ತಗೊಬರ್ತೀನಿ. ಆ ಕೊಬ್ಬರೆಣ್ಣೆಗೆ ನಾನು ಕರ್ಮೆ ಸೊಪ್ಪು, ನೀವು ಬೇಕು ಅಂದರೆ ಈ ಆಯಲ್ ಹೆಂಗೆ ಮಾಡೋದು ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ಹೇಳಿದ್ರೆ ನಾನು ಒಂದು ದಿವಸ ಆ ವಿಡಿಯೋ ಮಾಡ್ತೀನಿ. ಇದೇ ಎಣ್ಣೆ ನಾನು ತುಂಬ ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀನಿ. ನಾನು ಪ್ರೆಗ್ನೆಂಟಲ್ಲಿ ಅವಾಗ ತುಂಬ ವರ್ಷ ಅಂದರೆ ಒಂದು 5-6 ಇಯರ್ಸಿಂದನೂ ಯೂಸ್ ಮಾಡ್ತಾಯಿದ್ದೀನಿ, ಇನ್ನೂ ಜಾಸ್ತಿನೇ ಅನಿಸುತ್ತೆ. ನಾನು ಸ್ವಲ್ಪ ಮಧ್ಯದಲ್ಲಿ ಸ್ಕಿಪ್ ಮಾಡಿಬಿಟ್ಟಿದ್ದೆ, ಆಮೇಲೆ ಮಾಡ್ಕೊಳಕ್ಕಾಗ್ತಾಯಿಲ್ಲ, ಕೆಲಸಗಳೇ ಆಗಿರ್ತಿತ್ತು. ಸರಿ ಅಂತ ಮಾಡ್ಕೊಳೋ ಅಂತ ಎಲ್ಲದನ್ನು ಎಣ್ಣೆ ಮಾಡಿ ಒಂದು ಬಾಕ್ಸಲ್ಲಿ ಇಟ್ಕೊಂಡಿದ್ದೆ. ಅದೇ ಆಗುತ್ತೆ ನನ್ನ ಮಗಳಿಗೆ ನನಗೆ ಅಂದರೆ ತುಂಬ ದಿವಸ ಬರುತ್ತೆ, ಒಂದು 5-6 ತಿಂಗಳು ಬರುತ್ತೆ. ಅದು ಏನೂ ಆಗೋದಿಲ್ಲ, ತುಂಬ ಚೆನ್ನಾಗಿ ಕುದಿಸ್ಬಿಟ್ಟು ನಾವು ಎಣ್ಣೆ ಮಾಡಿ ಇಟ್ಕೊಂಡ್ರೆ ಇವಾಗ ಚಳಿಗಾಲದಲ್ಲಿ ಸ್ವಲ್ಪ ಗಟ್ಟಿ ಇದೆ, ಇದು ಬೇಸಿಗೆಗಾಲದೆಲ್ಲ ಫುಲ್ಲು ನೀರು ಥರ ಆಗುತ್ತೆ. ನೀವು ಎಣ್ಣೆನ ಬಗೆ ಮಾಡಿ ಕೂದಲಿಗೆ ಚೆನ್ನಾಗಿ ಹಚ್ಕೊಂಡ್ರೆ ಚೆನ್ನಾಗಿರುತ್ತೆ. ಯಾವಾಗ್ಲೂ ನೀವು ಜಾಸ್ತಿ ಸ್ನಾನ ಮಾಡಬೇಕಾದ್ರೆ ಬರೀ ಕೂದಲಿಗೆ ಸ್ನಾನ ಮಾಡಬಾರ್ದು. ಒಂದು ಹಾಫ್ ಆನ್ ಅವರು, ಒಂದು 20 ನಿಮಿಷನಾದರೂ ಮುಕ್ಕಾಲು ಗಂಟೆನಾದರೂ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡ್ಕೊಳ್ಳಿ, ಆವಾಗ ಚೆನ್ನಾಗಿರುತ್ತೆ ಕೂದಲು. ಒಂದು 2 ದಿವಸನಾದರೂ ಬಿಟ್ಟರು ಚೆನ್ನಾಗಿರುತ್ತೆ. ಇನ್ನು ನಾನು ಕೊಬ್ಬರೆಣ್ಣೆ ಕೈ ಎಣ್ಣೆನೂ ಮಿಕ್ಸ್ ಮಾಡಿ ಹಚ್ಕೊತೀನಿ, ಈ ಎಣ್ಣೆನ ಹಚ್ಕೊತೀನಿ. ಜಾಸ್ತಿ ಬರೀ ಕೊಬ್ಬರೆಣ್ಣೆ ಹಚ್ಕೋಬಾರ್ದು, ಫುಲ್ಲು ರಫ್ ಆಗುತ್ತೆ ಕೂದಲು. ಅದಕ್ಕೆ ನಾನು ಇದೇ ಥರ ಮಾಡ್ಕೊಂಡು ನೀವು ಒಂದು ದಿವಸ ಹೇಳಿದ್ರೆ ನಾನು ಕಮೆಂಟ್ ಬಾಕ್ಸಲ್ಲಿ ನಾನು ಆಯಲ್ನ ಮಾಡ್ತೀನಿ.
ನಾನು ಪಾತ್ರೆ ವಾಶ್ ಮಾಡಿರಲಿಲ್ಲ, ಆಮೇಲೆ ಮಾಡ್ಕೊಂಡು ಅಕ್ಕಿ ಎಲ್ಲ ಮಾಡ್ಕೊಂಡಾದ್ಮೇಲೆ ಪಾತ್ರೆ ವಾಶ್ ಮಾಡೋಣ. ಬೆಳಗ್ಗೆಯಿಂದ ಯಾಕೋ ಕಾಲೆಲ್ಲ ನೋವ್ತಾಯಿತ್ತು ಅಂದ್ಬಿಟ್ಟು ಸರಿ ಸ್ವಲ್ಪ ಅಕ್ಕಿ ಮಾಡ್ಕೊಂಡಾದ್ಮೇಲೆ ಪಾತ್ರೆ ವಾಶ್ ಮಾಡೋಣ ಅಂದ್ಬಿಟ್ಟು ಇವಾಗ ಪಾತ್ರೆ ವಾಶ್ ಮಾಡ್ತಾಯಿದ್ದೀನಿ. ನಾನು ಅಕ್ಕಿ ಮಾಡ್ಕೊತಿದ್ದೆ. ಇದು ಅಮ್ಮ ಮನೆಯಿಂದ ಸೊಸೈಟಿ ಅಕ್ಕಿ ತಗೊಬಂದಿದ್ದೆ. ನಾನು ಮಧ್ಯಾಹ್ನದ ಹೊತ್ತು ಮಾಮೂಲಿ ಅನ್ನ ಸಾಂಬಾರಿಗೆಲ್ಲ ಸೊಸೈಟಿ ರೈಸೇ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಯಾವಾಗಲೂ ಸೋನಾ ಮಸೂರಿ ಅಕ್ಕಿ ರೈಸ್ ಆದರೆ ಫುಲ್ಲು ಉಡಿ ಉಡಿ ತಿನ್ನೋಕ್ಕೂ ಆಗೋದಿಲ್ಲ. ಅದಕ್ಕೋಸ್ಕರ ನಾನು ಅಮ್ಮ ಮನೆ ತಂದಿರ್ತೀನಿ ಸೊಸೈಟಿ ಅಕ್ಕಿನ, ಇದನ್ನೇ ನಾನು ರೈಸ್ ಮಾಡ್ಕೊತೀನಿ. ಸ್ವಲ್ಪ ನೀರು ಜಾಸ್ತಿ ಹಾಕಿ ನೀವು ಅನ್ನ ಮಾಡಿಕೊಂಡ್ರೆ ಗಂಜಿ ಥರ ಇರುತ್ತಲ್ಲ, ಚೆನ್ನಾಗಿರುತ್ತೆ. ಯಾರ್ಯಾರಿಗೆ ಈ ಥರ ಇಷ್ಟ ಹೇಳಿ. ನನಗೆ ಗಂಜಿ ಥರ ಇದ್ದು ಅದಕ್ಕೆ ತುಪ್ಪ ಸಾಂಬಾರು ಹಾಕ್ಕೊಂಡು ತಿಂದ್ರೇ ಚೆನ್ನಾಗಿರುತ್ತೆ. ನಾನು ಅಕ್ಕಿ ಎಲ್ಲ ಮಾಡಿಕೊಂಡೆ, ಮಾಡ್ಕೊಂಡು ಒಂದು ಬಾಕ್ಸಿಗೆ ತುಂಬಿಟ್ಕೊಂಡು ಪಾತ್ರೆ ಎಲ್ಲ ವಾಶ್ ಮಾಡಿದೆ. ವಾಶ್ ಮಾಡಿಬಿಟ್ಟು ನೋಡಿ, ನಾನು ಅವಾಗ ಜಾಸ್ತಿ ಏನು ಪಾತ್ರೆ ಇರಲಿಲ್ಲ, ರಾತ್ರಿ ಎಲ್ಲ ವಾಶ್ ಮಾಡಿಬಿಟ್ಟಿರ್ತೀನಿ. ಬೆಳಗ್ಗೆಗೆ ಸ್ವಲ್ಪ ಇದ್ದರೆ ವಾಶ್ ಮಾಡ್ಕೊತೀನಿ. ಎಲ್ಲ ವಾಶ್ ಮಾಡಿ ಕೌಂಟ್ ಇದು ಎಲ್ಲ ಒರೆಸ್ದೆ. ಎಲ್ಲ ಒರೆಸ್ಬಿಟ್ಟು ನಾನು ಸರಿ ಇವಾಗ ಸ್ವಲ್ಪ ಸ್ಟಿಚಿಂಗ್ ಇತ್ತು ಎಲ್ಲ ಇವಾಗ ದೀಪ ಎಲ್ಲ ಹಚ್ಬಿಟ್ಟು ಎಲ್ಲ ಕೆಲಸ ಮಾಡ್ಕೊಂಡು ಸ್ವಲ್ಪ ಕುತ್ಕೊಂಡಿದ್ದೆ. ಸರಿ ಸ್ಟಿಚಿಂಗಾರ ಮಾಡೋಣ ಅಂದ್ಬಿಟ್ಟು ಇವಾಗ ಸ್ಟಿಚಿಂಗ್ ಮಾಡ್ತಾಯಿದ್ದೆ. ನಾನು ಸುಮ್ಮನೆ ಟೈಮ್ ವೇಸ್ಟ್ ಮಾಡಿದ್ರೆ ಇದಾಗುತ್ತೆ ಅಂದ್ಬಿಟ್ಟು ನಾನು ಅದಕ್ಕೆ ಮನೆಗೆ ಯಾವ್ದಾರ ಕಸ್ಟಮರ್ಸ್ ಕೊಟ್ಟರೆ ಸ್ಟಿಚ್ ಮಾಡ್ತೀನಿ, ಇಲ್ಲಾಂದರೆ ನಾನೇನಾದರೂ ಮನೇಲಿ ಫೋನಲ್ಲಿ ನೋಡ್ಕೊಂಡು ಅದು ಇದು ಟ್ರೈ ಮಾಡ್ತಾಯಿರ್ತೀನಿ. ನನ್ನ ಬಟ್ಟೆ ನಾವೇ ಹೊಲ್ಕೋಬೋದು. ನಾನು ಸ್ವಲ್ಪ ಟ್ರೈನಿಂಗ್ ಕಲ್ತಿದ್ದೆ, ಟೈಲರಿಂಗ್ ಹೋಗಿ ಒಂದು 2-3 ತಿಂಗಳು ಟ್ರೈನಿಂಗ್ ಹೋಗಿದ್ದೆ. ಬ್ಲೌಸು ಫಸ್ಟೇ ಚೂಡಿದಾರ್ ನನಗೆ ಡ್ರೆಸ್ಸೆಲ್ಲ ಹೊಲಿಯೋಕೆ ಬರ್ತಾಯಿತ್ತು. ಇವಾಗ ಮಾತ್ರ ನಾನು ಬ್ಲೌಸ್ ಮಾತ್ರ ಕಲಿಯೋಕ್ಕೆ ಹೋಗಿದ್ದೆ. ನಾನು ಅದಕ್ಕೆ ಗೌನ್ ಹೊಲಿಯೋಣ ಅಂದ್ಬಿಟ್ಟು ಗೌನ್ ಹೊಲಿತಾ ಇದ್ದೆ. ನೀವೆಲ್ಲ ಮನೇಲಿ ಯಾವ ಥರ ಕೆಲಸ ಮಾಡ್ತೀರಾ ಅಂತ ಹೇಳಿ. ನಾನು ಬೆಳಗ್ಗೆ ಮಕ್ಕಳೆಲ್ಲ ಹೋಗ್ತಾರೆ, ಹೋಗಿದ್ದಾದ್ಮೇಲೆ ನಾನು ಮನೇಲಿ ಕೆಲಸ ಎಲ್ಲ ಮಾಡ್ಕೊಂಡು ಎಲ್ಲ ಆಗೋಷ್ಟೊತ್ತಿಗೆ 12 ಗಂಟೆ ಆಗುತ್ತೆ. ಸಾಂಬಾರೆಲ್ಲ ಏನಾರ ಮಾಡೋದಾಗಿದ್ದರೆ ನಾನು ಒಂದು 11:30 12 ಗಂಟೆಗೆ ಸ್ಟಾರ್ಟ್ ಮಾಡ್ಕೊಂಡು ಒಂದು 1:30 ಆಗುತ್ತೆ. ಹಸ್ಬೆಂಡ್ ಬರ್ತಾರೆ, ಆಮೇಲೆ ಊಟ ಮಾಡ್ತಾರೆ. ಆಮೇಲೆ ಸರಿ ನಾನು ಮಧ್ಯಾಹ್ನ ನಾನು ಊಟ ಮಾಡ್ಕೊಂಡು ಸ್ವಲ್ಪ ಹೊತ್ತು ಟಿವಿ ಏನಾದ್ರು ನೋಡ್ತೀನಿ, ಇಲ್ಲಾಂದರೆ ಸ್ಟಿಚಿಂಗ್ ಇದ್ದರೆ ಸ್ಟಿಚಿಂಗ್ ಮಾಡ್ತೀನಿ, ಇಲ್ಲಾಂದರೆ ಏನಾದರೂ ಕೆಲಸ ಇದ್ದರೆ ಕೆಲಸ ಮಾಡ್ಕೊತೀನಿ. ಈ ಥರ ಮಾಡ್ತಾಯಿರ್ತೀನಿ. ನೀವೆಲ್ಲ ಈ ಥರ ಮಾಡ್ತೀರಾ ಅಂತ ಹೇಳಿ.
ಸರಿ, ಎಲ್ಲ ಆಯಿತು. ಸಂಜೆ ಆಗೋಗಿತ್ತು. ಮಕ್ಕಳೆಲ್ಲ ಬಂದರು. ಅವರೆಲ್ಲರಿಗೂ ಸ್ವಲ್ಪ ಟೀ ಹಾಲೆಲ್ಲ ಕುಡಿಸಿ ಅವ್ರಿಗೂ ಟ್ಯೂಷನಿಗೆ ಕಳಿಸ್ದೆ ನಾನು. ಸರಿ, ರಾತ್ರಿಗೆ ಇದು ಮಂಡೇ ನೈಟ್ ನಾನು ಮಾಡ್ತಾಯಿರೋದು. ಮಂಡೇ ನೈಟ್ ಸರಿ ನಾನು ಹಾಗಲಕಾಯಿ ಪಲ್ಯ ಮಾಡೋಣ ಅಂದ್ಬಿಟ್ಟು ಹಾಗಲಕಾಯಿ ಇತ್ತು, 2 ಹಾಗಲಕಾಯಿ ಇತ್ತು, ಅದನ್ನು ಕ್ಲೀನಾಗಿ ವಾಶ್ ಮಾಡ್ಕೊಂಡು ಸಣ್ಣ ಕುತ್ರಿಸ್ಕೊಳ್ಳಿ. ಹಾಗಲಕಾಯಿನ ನಾವು ಹಾಗೇನೆ 2 ಹೋಳು ಮಾಡ್ಕೊಂಡು ಅದರದ್ದು ಫಸ್ಟು ಬೀಜ ತಕ್ಕೋಬೇಕು. ಸುಮ್ಮನೆ ಕುಯ್ದುಬಿಟ್ಟು ಆದಮೇಲೆ ಬೀಜ ತೆಗಿಬೇಕು ಅಂದರೆ ಅದು ಬರೋದಿಲ್ಲ. ಬೀಜ ಇಲ್ಲ ನಾವು ಚಾಕಲ್ಲಿ ಕುಯ್ಬೇಕಾದ್ರೆ ಅದ್ರೊಳಗಡೆನೇ ಸಿಗಾಕೊಂಬಿಡುತ್ತೆ. ಅದಕ್ಕೋಸ್ಕರ ನಾವು 2 ಹೋಳು ಮಾಡಿದ ತಕ್ಷಣ ನಾವು ಆವಾಗಲೇ ನಾವು ಬೀಜ ತೆಗೆದಿಟ್ಕೋಬೇಕು. ನಾವು ಆ ಪ್ಯಾನಲ್ಲಿ ನಾವು ಚೆನ್ನಾಗಿ ಹುರ್ಕೋಬೇಕು. ಬಾಣಲಿ ಫುಲ್ಲು ಬ್ಲಾಕ್ ಆಗೋ ಥರ ಹುರ್ಕೊಳ್ಳಿ. ಅಂದರೆ ನಿಮಗೆ ಕೈ ಇದ್ದರೆ ನಿಮಗೆ ಏನು ಪ್ರಾಬ್ಲಮ್ ಇಲ್ಲ ಅಂತ ಅಂದರೆ ನೀವು ಅದನ್ನು ಹಂಗೆ ಹಾಕ್ಕೋಬೋದು. ನನಗೆ ಸ್ವಲ್ಪ ಕೈ ಅಂಶ ಎಲ್ಲ ಹೋಗಲಿ ಅಂತ ನಾನು ಪ್ಯಾನಲ್ಲಿ ಚೆನ್ನಾಗಿ ಹುರ್ಕೋತೀನಿ. ಆ ಕಡೆ ಸೈಡಲ್ಲಿ ಹುರಿದಿಟ್ಕೊಂಡಿದ್ದೀನಿ. ಈ ಪ್ಯಾನಿಗೆ ನೀವು ಒಂದೆರಡು ಸ್ಪೂನ್ ಎಣ್ಣೆ, ಸಾಸಿವೆ, ಕರಿಬೇವು, ಈರುಳ್ಳಿ, ಒಂದು ಗೆಡ್ಡೆಯಷ್ಟು ಈರುಳ್ಳಿ ಹಾಕ್ಕೊಳ್ಳಿ, ಒಂದು ಟೊಮೊಟೊ ಹಾಕ್ಕೊಳ್ಳಿ. ಫುಲ್ಲು ಸಣ್ಣ ಉಪ್ಪು ಮತ್ತು ಅರಿಶಿನ ಹಾಕ್ಕೊಂಡು ನೀವು ಸಣ್ಣ ಪೇಸ್ಟ್ ಆಗಲಿ, ಸ್ವಲ್ಪ ಫುಲ್ಲು ಅದು ಬೆಂದೋಗಲಿ. ಈ ಕಡೆ ಒಂದು ಬೌಲಲ್ಲಿ ನಾನು ನೀರಿಟ್ಕೊಂಡಿದ್ದೀನಿ. ನಾನು ರೊಟ್ಟಿ ಮಾಡ್ತಾಯಿದ್ದೀನಿ, ಅಕ್ಕಿ ರೊಟ್ಟಿ ಮತ್ತು ಹಾಗಲಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ನೋಡಿ, ಇದನ್ನು ಹುರಿದಿಟ್ಕೊಂಡಿದ್ನಲ್ಲ ಹಾಗಲಕಾಯಿ, ಅದನ್ನು ಹಾಕ್ಕೊಳ್ಳಿ. ಫುಲ್ಲು ಫಸ್ಟ್ ಎಣ್ಣೆಲಿ ಫುಲ್ಲು ಟೊಮೊಟೊ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ನಾವು ಹಾಗಲಕಾಯಿ ಹುರಿದಿಟ್ಕೊಂಡಿರೋದನ್ನ ಹಾಕ್ಕೊಳೋದ. ಚೆನ್ನಾಗಿರುತ್ತೆ. ನೀವು ಕೈ ಇರೋದಿಲ್ಲ, ನಿಮಗೆ ಕೈ ಇದ್ರೂ ಪ್ರಾಬ್ಲಮ್ ಇಲ್ಲ ಅಂತಂದರೆ ನೀವು ಹಂಗೆ ಉತ್ತರಿಸ್ಬಿಟ್ಟು ಹಾಕ್ಕೋಬೋದು. ಇದು ಚೆನ್ನಾಗಿ ಬೇಯ್ತಾ ಇರಲಿ. ನೋಡಿ, ಚೆನ್ನಾಗಿ ಬೆಂದಿದೆ. ಇದಕ್ಕೆ ನಾವು ಖಾರದ ಪುಡಿ, ಸ್ವಲ್ಪ ಚಿಲ್ಲಿ ಪೌಡರ್, ಸ್ವಲ್ಪ ಧನಿಯಾ ಪೌಡರು. ಸೇಮ್ ನಾನು ಯಾವಾಗ ನಾನು ಹೇಳಿದ್ದೀನಲ್ಲ, ಮಸಾಲೆ ಜಾಸ್ತಿ ಯೂಸ್ ಮಾಡೋದಿಲ್ಲ ನಾನು, ಇದೇ ಯೂಸ್ ಮಾಡೋದು. ನಿಮಗೆ ಬೇಕು ಅಂದರೆ ನೀರು ಹಾಕ್ಕೋಬೋದು, ಇಲ್ಲ ಅಂದರೆ ನಿಮಗೆ ಸ್ವಲ್ಪ ಒಂದು 2 ಸ್ಪೂನಷ್ಟು ನೀರು ಹಾಕ್ಕೊಂಡು ನೀವು ಇದು ಮಾಡ್ಕೋಬೋದು. ಫ್ರೈ ಥರ, ಇದು ಡ್ರೈ ಥರನೂ ಇಟ್ಕೋಬೋದು. ನನಗೆ ಗೊಜ್ಜು ಥರ ಆಗಬೇಕು ಅಂತ ನಾನು ನೀರು ಹಾಕಿ ಸಪ್ರೇಟ್ ಇಟ್ಕೊಂಡಿದ್ದೀನಿ. ನೋಡಿ, ಇವಾಗ ಕುದಿ ಬರ್ತಾಯಿದೆ. ಒಂದು ಬೌಲಲ್ಲಿ ನೀವು ನೀರು ಇಟ್ಕೊಳ್ಳಿ. ನೀವು ಕ್ವಾಂಟಿಟಿ ನೋಡಿ, ನಾನು ಅಕ್ಕಿ ಹಿಟ್ಟನ್ನ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ನನಗೆ ಇರೋದೇ ನಾವು 4 ಜನ ಅಲ್ವಾ, ಹಸ್ಬೆಂಡಿಗೆ 2 ರೊಟ್ಟಿ, ನನಗೆ 1.5, ನನ್ನ ಮಕ್ಳಿಗೆ ಒಂದೊಂದು. ಅದಕ್ಕೆ ನೀವು ನೋಡ್ಕೊಳ್ಳಿ ನಿಮ್ಗೆ ಎಷ್ಟು ಹಸಿಟ್ಟಿದು ಸ್ವಲ್ಪ ನೋಡೋಕೆ ಸ್ವಲ್ಪ ಇರುತ್ತೆ ಅಷ್ಟೇ. ಅದು ನೀರು ಬಂದಮೇಲೆ ನೀರಿಗೆ ಹಾಕಿದ ತಕ್ಷಣ ಜಾಸ್ತಿ ಹಸಿಟ್ಟಾಗುತ್ತೆ. ನೋಡಿ, ಈ ಥರ ಫುಲ್ಲು ಕುದಿ ಬಂದಮೇಲೆ ಹಸಿಟ್ಟು ಹಾಕಿ, ಹಸಿಟ್ಟು ಹಾಕ್ಮೇಲೆ ಸೌಟಲ್ಲಿ ಇದು ಮಾಡ್ಕೊಂಡು ಒಂದೆರಡು ನಿಮಿಷ ಹಂಗೇ ಒಂದು ಪ್ಲೇಟ್ ಮುಚ್ಚಿಟ್ಕೊಳ್ಳಿ. ಅದು ಬೆಂದಾದಮೇಲೆ ನಾವು ಇದನ್ನೆಲ್ಲ ಕ್ಲೀನಾಗಿ ಒರೆಸ್ಕೊಂಡು, ಕೌಂಟ್ರ್ ಟಾಪೆಲ್ಲ ಒರೆಸ್ಕೊಂಡು ನಾವು ಅದ್ರ ಹಸಿಟ್ಟು ಹಾಕ್ಕೊಂಡು ಮಿದ್ಕೋತಾ ಇದ್ದೀನಿ. ನೋಡಿ, ಅದು ಇದು ಬಟ್ಲೆಲ್ಲ ಮಿದ್ಕೊಳಕ್ಕಾಗಲ್ಲ, ಯಾವಾಗಲೂ ಸಾಫ್ಟಾಗಿ ಚೆನ್ನಾಗಿ ಮಿದಿಬೇಕು. ಚೆನ್ನಾಗಿ ಮಿದ್ದಿ ನೀವು ಚೆನ್ನಾಗಿ ಮಿದ್ದರೆ ಅರ್ಧೋಗಲ್ಲ ನಾವು ತಟ್ಟಬೇಕಾರೆ. ಅದಕ್ಕೋಸ್ಕರ ನೋಡಿ ಚೆನ್ನಾಗಿ ಮಿದ್ದಿ ನಾನು ಒಂದು ಬಟ್ಲಲ್ಲಿ ಇಟ್ಕೊಂಡಿದ್ದೀನಿ. ಒಂದು ಬಟ್ಲಲ್ಲಿ ಇಟ್ಕೊಂಡು ಹಸಿಟ್ಟು ಹಾಕ್ಕೊಂಡು ನೀವು ಕೈಯಲ್ಲೇ ತಟ್ಕೋಬೋದು. ನಿಮಗೆ ತಟ್ಟಕ್ಕೆ ಬರಲ್ಲ ಅಂತಂದರೆ ನೀವು ಲಟಣ್ಕೆಲ್ಲೂ ಉಜ್ಕೋಬೋದು, ಇದು ಅರ್ಧೋಗೋದಿಲ್ಲ, ಎಷ್ಟು ಚೆನ್ನಾಗಿ ಬರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಇಲ್ಲ ಅಂದರೆ ನೀವು ಇವಾಗೆಲ್ಲ ಪೇಪರ್ ಬರುತ್ತೆ, ಇದು ಸೀರೆ ಪೇಪರು, ಬಟ್ಟೆ ಪೇಪರೆಲ್ಲ ಬರುತ್ತಲ್ಲ, ಡ್ರೆಸ್ ಎಲ್ಲ ಕೊಟ್ಟಿರ್ತಾರಲ್ಲ ಪೇಪರ್, ಅದನ್ನು ನೀವು ಸೀಸರಲ್ಲಿ ಕಟ್ ಮಾಡ್ಕೊಂಡು ಅಗ್ಲಕ್ಕೆ ನೀವು ಹಸಿಟ್ಟು ಹಾಕ್ಕೊಂಡು ನೀವು ತಟ್ಬೋದು, ಚೆನ್ನಾಗಿ ಬರುತ್ತೆ. ನೀವು ಈ ಥರ ಒಂದ್ಸಲ ಟ್ರೈ ಮಾಡಿ ನೋಡಿರಿ, ಸ್ವಲ್ಪನೂ ಅರ್ಧೋಗೋದಿಲ್ಲ ಇದು ರೊಟ್ಟಿ, ಚೆನ್ನಾಗಿ ಬರುತ್ತೆ. ನೋಡಿ, ಹಂಚಿಟ್ಕೊಳ್ಳಿ, ಹಂಚು ಬಿಸಿ ಆದಮೇಲೆ ನೀವು ರೊಟ್ಟಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ನೀವು ರೊಟ್ಟಿ ಹಾಕಿದ ತಕ್ಷಣ ನೀವು ಆಯಲಾದರೂ ಹಾಕ್ಕೋಬೋದು. ನಾನು ನೀರು ಸವರ್ತಾ ಇದ್ದೀನಿ. ಅಮ್ಮ ಮನೇಲಿ ನಾವು ಹಂಚ್ ಮೇಲೆ ಒಲೆ ಉರಿ ಹಾಕ್ಕೊಂಡು ರೊಟ್ಟಿ ಹಿಂಗೆ ಮಾಡೋದು. ನಾನು ಅಮ್ಮ ಮಾಡ್ತಾಯಿದ್ರಲ್ಲ, ನಾನು ಕಲ್ತ್ಕೊಂಡಿದ್ದೀನಿ. ನನಗೆ ರೊಟ್ಟಿ ಇಷ್ಟ. ಈ ಥರ ಮಾಡಿ ಗೊಡ್ಗಾರ ಮಾಡ್ತಾಯಿದ್ರು. ಆದರೆ ಒಲೇಲಿ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಇದು ಹಂಚಲ್ಲಿ ನಾವು ಗ್ಯಾಸಲ್ಲಿ ಮಾಡಿದ್ರೆ ಟೇಸ್ಟ್ ಏನು ಅಷ್ಟೇ ಚೆನ್ನಾಗಿರಲ್ಲ. ಆದ್ರೂ ತಿನ್ನಬೇಕಲ್ಲ, ಜಾಸ್ತಿ ರೈಸ್ ಐಟಮ್ ತಿನ್ನೋಕ್ಕಾಗೋದಿಲ್ಲ. ಈ ಚಳಿ ಬೇರೆ, ಮಳೆ ಸೀಸನಲ್ಲಿ ಬೇರೆ, ರೊಟ್ಟಿ ಚೆನ್ನಾಗಿರುತ್ತೆ. ಹಾಗಲಕಾಯಿ ಪಲ್ಯ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೆ. ನೋಡಿ, ಅಕ್ಕಿ ರೊಟ್ಟಿ ಚೆನ್ನಾಗಿರುತ್ತೆ, ರಾಗಿ ರೊಟ್ಟಿನೂ ಚೆನ್ನಾಗಿರುತ್ತೆ. ಇವಾಗೆಲ್ಲ ರಾಗಿ ರೊಟ್ಟಿ ಯಾರೂ ತಿನ್ನೋದಿಲ್ಲ, ಟೇಸ್ಟು ಇರೋದಿಲ್ಲ ಅಂತ ಏನೋ ಗೊತ್ತಿಲ್ಲ, ತಿನ್ನೋದಿಲ್ಲ, ಎಲ್ಲ ಅಕ್ಕಿ ರೊಟ್ಟಿ ಅಂತ ಹೇಳ್ತಾರೆ. ನಾನು ಎರಡನ್ನೂ ಮಾಡ್ತೀನಿ, ಒಂದ್ಸಲ ಎರಡು ಮಿಕ್ಸ್ ಮಾಡು ಮಾಡ್ತೀನಿ, ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ರೊಟ್ಟಿ ಬರುತ್ತೆ. ನೀವು ಟ್ರೈ ಮಾಡಿ ನೋಡಿ ಒಂದ್ಸಲ, ಅರ್ಧೋಗೋದಿಲ್ಲ ಇದು ರೊಟ್ಟಿ, ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ. ನೋಡಿ, ಎರಡು ಸೈಡು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಬೇಯಿಸ್ಕೊಂಡು ನೋಡಿ ರೆಡಿಯಾಗಿದೆ ಅಕ್ಕಿ ರೊಟ್ಟಿ. ಎಷ್ಟು ಸಾಫ್ಟಾಗಿ ಆವಾಗಿಂದ ಆವಾಗಲೇ ತಿಂದ್ಬಿಡಬೇಕು, ಇಲ್ಲಾಂದರೆ ನಾವು ಮಾಡಿಟ್ಬಿಟ್ಟು ತಿಂದರೆ ಅದು ಫುಲ್ಲು ನಾರು ನಾರು ಥರ ಆಗುತ್ತೆ, ಚೆನ್ನಾಗಿರಲ್ಲ. ಹಾಗಲಕಾಯಿ ಪಲ್ಯ ರೊಟ್ಟಿ ಎಷ್ಟು ಚೆನ್ನಾಗಿದೆ ನೋಡಿ, ಒಂದ್ಸಲ ಟ್ರೈ ಮಾಡಿ ನೋಡಿ. ಎಲ್ಲ ಊಟ ಎಲ್ಲ ಆಯಿತು. ನಾನು ಸರಿ ಇವಾಗೆಲ್ಲ ಮನ್ಕೊತಾ ಇದ್ವಿ. ನೋಡಿ, ನೈಟ್ ಆದರೂ ಮಳೆ ಬರ್ತಾನೇ ಇದೆ, ಬರ್ತಾನೆ ಇತ್ತು ಮಳೆ. ಇವಾಗ ಬೆಳಗ್ಗೆ ಆಗಿದೆ. ಬೆಳಗ್ಗೆ ನಾನು ಬಿಸಿನೀರು ಕುಡಿತಾ ಇದ್ದೀನಿ. ಇದು ಟ್ಯೂಸ್ಡೇ ಮಾರ್ನಿಂಗ್ದು. ನಾನು ಒಂದು ಲೋಟ ಬಿಸಿನೀರು ಕುಡಿದೆ. ಸರಿ ಅಂದ್ಬಿಟ್ಟು ನಾನು ನಿನ್ನೆ ಇಡ್ಲಿಗೆ ನೆನೆಹಾಕಿದ್ದೆ. ಇಡ್ಲಿ ಮಾಮೂಲು ನೀವೆಲ್ಲ ಅಕ್ಕಿ ಎಲ್ಲ ಹೆಂಗೆ ನೆನೆ ಹಾಕ್ತೀರ ಅದೇ ಥರ ನೆನೆ ಹಾಕ್ತೀನಿ. ನೀವು ಬೇಕು ಅಂತ ಅಂದರೆ ಹೇಳಿದ್ರೆ ನಾನು ಈ ಥರ ನೆನೆ ಹಾಕ್ತೀನಿ ಅಂತ ನಾನು ಹೇಳ್ತೀನಿ. ನೋಡಿ, ಫುಲ್ಲು ಉಬ್ಕೊಂಡಿದೆ. ಯಾಕೆಂದರೆ ಇವಾಗ ಚಳಿಗಾಲ ಇರೋದ್ರಿಂದ ನೀವು ಬೇಗನೆ ಮಿಕ್ಸಿ ಮಾಡಬೇಕು. ಒಂದು 5:30 6 ಗಂಟೆಗೆ ನೀವು ಬೆಳಗ್ಗೆನೇ ನೆನೆ ಹಾಕಬೇಕು. 9:30 ಅಷ್ಟು ನೆನೆ ಹಾಕಿದ್ರೆ ನೀವು 5:30 6 ಗಂಟೆಗೆ ಮಿಕ್ಸಿ ಮಾಡ್ಬೋದು. ಮಿಕ್ಸಿ ರುಬ್ಬಿದ್ರೆ ಅವು ಹುಳಿ ಬರುತ್ತೆ, ಇಲ್ಲಾಂದರೆ ಈ ಚಳಿಗೆ ಹುಳಿನೇ ಬರೋದಿಲ್ಲ. ನೋಡಿ, ಸರಿ ಅಂದ್ಬಿಟ್ಟು ನಾನು ಜಾಸ್ತಿ ಸಂಪಣ ಮಾಡ್ಕೊಂಡಿದ್ದೆ. ಅಂದರೆ ದೋಸೆ ಹಿಟ್ಟು, ಸಂಪಣ ಅಂದರೆ ನಮ್ಮ ಕಡೆ ದೋಸೆ ಹಿಟ್ಟು ಅಂತ ಹೇಳ್ತಾರೆ. ದೋಸೆ ಹಿಟ್ಟನ್ನ ನಾನು ಎಷ್ಟು ಬೇಕು ಅಷ್ಟು ಇಟ್ಕೊಂಡು, ಇನ್ನು ಮಿಕ್ಕಿ ಸ್ವಲ್ಪ ಎಷ್ಟು ಇವಾಗಿಗೆ ಎಷ್ಟು ಬೇಕು ಅಷ್ಟು ತೊಗೊಂಡು ಇನ್ನು ಮಿಕ್ಕಿದ್ದನ್ನ ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೊಂಡೆ ಫ್ರಿಜ್ಜಿಗೆ, ದೋಸೆ ಮಾಡ್ಕೊಂಡ್ರೆ ಆಗುತ್ತೆ ಅಂತ. ಉಪ್ಪು ಹಾಕ್ಕೊಂಡು ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಸರಿ, ನಾನು ತರಕಾರಿ ಗೊಜ್ಜು ಮಾಡೋಣ ಅಂದ್ಬಿಟ್ಟು ಇವಾಗ ಒಂದು ಸ್ವಲ್ಪ ಕ್ಯಾರೆಟು, ಬೀನ್ಸು, ಆಲೂಗೆಡ್ಡೆ, ಬೀಟ್ರೋಟ್ ಎಲ್ಲ ಇತ್ತು. ಸರಿ, ನಾನು ತರಕಾರಿ ಗೊಜ್ಜು ಮಾಡಿಬಿಡೋಣ, ಚೆನ್ನಾಗಿರುತ್ತೆ ಕುರ್ಮ ಇದು ಇಡ್ಲಿಗೆ, ಯಾವಾಗಲೂ ಸಾಂಬಾರು ಚೆನ್ನಾಗಿರೋದಿಲ್ಲ ಅಂದ್ಬಿಟ್ಟು ನಾನು ಸರಿ ಕ್ಯಾರೆಟು, ಈರುಳ್ಳಿ, ಟೊಮೊಟೊ ಕುಯ್ಕೊಂಡೆ ಸಣ್ಣಕ್ಕೆ. ಇವಾಗ ತರಕಾರಿ ಉಜ್ಕೊಳ್ಳೋಣ, ಇದು ಉತ್ರಿಸ್ಕೊಳ್ಳೋಣ ಅಂತ, ಸಾರಿ, ಉತ್ರಿಸ್ಕೊತಾ ಇದ್ದೀನಿ. ಚೆನ್ನಾಗಿರುತ್ತೆ ತರಕಾರಿ ಗೊಜ್ಜು. ಇದು ಚಪಾತಿಗೂ ಚೆನ್ನಾಗಿರುತ್ತೆ, ಇಡ್ಲಿಗೂ ಚೆನ್ನಾಗಿರುತ್ತೆ. ಚಪಾತಿಗೆ ಸ್ವಲ್ಪ ನೀರು ಕಮ್ಮಿ ಹಾಕ್ಕೊಳ್ಳಿ, ಇಡ್ಲಿಗೆ ಸ್ವಲ್ಪ ನೀರು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನೋಡಿ, ಒಂದು ಕುಕ್ಕರ್ ತಗೊಳ್ಳಿ. ಕುಕ್ಕರಿಗೆ ಒಂದು 2-3 ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆಗೆ ಸಾಸಿವೆ, ಮಾಮೂಲಿ ಕರಿಬೇವು ಸೊಪ್ಪು, ಒಂದು ಬಟ್ಲಷ್ಟು, ಒಂದು ಬೌಲಲ್ಲಿ ಈರುಳ್ಳಿ, ಒಂದು ಬೌಲಲ್ಲಿ ಈರುಳ್ಳಿ, ಒಂದು ಬೌಲಲ್ಲಿ ಟೊಮೊಟೊ.
ಎಲ್ಲ ತರಕಾರಿ ಉದುರಿಸಿದ್ವಲ್ಲ, ಎಣ್ಣೆಲಿ ಫಸ್ಟು ಈರುಳ್ಳಿ ಟೊಮೊಟೊ ಎಲ್ಲ ಫ್ರೈ ಆದಮೇಲೆ ನಾವು ತರಕಾರಿ ಎಲ್ಲ ಹಾಕಿ ಫುಲ್ಲು ಫ್ರೈ ಮಾಡ್ಕೊಳ್ಳಿ. ಆಮೇಲೆ ನಾವು ಖಾರದ ಪುಡಿ, ಧನಿಯಾ ಪೌಡ್ರು, ನೀವು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳಿ. ಎಲ್ಲರೂ ಪ್ಯಾಕೆಟಾಗಿ ಗರಂ ಮಸಾಲೆ ಹಾಕ್ತಾರೆ, ನಾನು ನಮ್ಮ ಮನೆಯದೇ ಹಾಕ್ತೀನಿ. ನೋಡಿ, ಎಷ್ಟು ಬೇಕಷ್ಟು ನೀರು ಹಾಕಿ ಉಪ್ಪೆಲ್ಲ ಹಾಕಿ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ವಿಸಿಲ್ ಹೊಡೆಸಿ ಒಂದು 4-5 ವಿಸಿಲ್ ಆದರೆ ಸಾಕು. ಒಂದು 4-5 ಆದರೆ ತುಂಬ ಸಾಫ್ಟಾಗಿ ತರಕಾರಿ ಎಲ್ಲ ಬೆಂದೋಗಿರುತ್ತೆ. ನೋಡಿ, ಸರಿ ನಾನು ಇಡ್ಲಿ ಪಾತ್ರೆ ಇಟ್ಟು ನೀರು ಕುದಿಯೋಕೆ ಇಟ್ಟಿದ್ದೆ ಇಡ್ಲಿ ಪಾತ್ರೆಗೆ. ಸರಿ ನಾನು ಇಡ್ಲಿ ಎಲ್ಲ ಸವರ್ಬಿಟ್ಟು ಇಡ್ಲಿ ಹಾಕ್ತಾಯಿದ್ದೀನಿ. ನೋಡಿ, ಇಡ್ಲಿ ಪಾತ್ರೆ ಒಳಗೆ ನಾನು ಇಡ್ಲಿದು ಎಲ್ಲ ಇಡ್ತಾಯಿದ್ದೀನಿ. ನಾನಿದು ಅಮ್ಮ ಕೊಡಿಸಿದ್ರು ಇಡ್ಲಿ ಪಾತ್ರೆ, ಚಿಕ್ಕದೊಂದು ತಗೋಬೇಕು ಅಂದ್ಕೊಂಡಿದ್ದೀನಿ, ತಗೊತೀನಿ. ನೋಡಿ, ಇದು ಚೆನ್ನಾಗಿ ಬೇಯ್ತು. ಇವಾಗ ಕುಕ್ಕರಲ್ಲಿ ವಿಸಿಲಿಗೆ ಇಟ್ಟಿದ್ದೀನಿ, ಈ ಕಡೆ ಇದು ಇಡ್ಲಿಗೂ ಇಟ್ಟಿದ್ದೀನಿ. ಸರಿ, ನಾನು ಒಂದು ಸ್ವಲ್ಪ ಚಟ್ನಿನೂ ಮಾಡ್ಕೊಳ್ಳೋಣ, ಕಾಯಿ ಚಟ್ನಿ ಅಂದ್ಬಿಟ್ಟು ನಾನು ತೆಂಗಿನಕಾಯಿ ಇತ್ತು ಅದಕ್ಕೆ ಒಡ್ಕೊಂಡು, ಇದು ಅಮ್ಮ ಮನೇಲಿ ತಂದಿರೋ ತೆಂಗಿನಕಾಯಿ. ಇಲ್ಲಿ ಚೆನ್ನಾಗೇ ಇರಲ್ಲ, ಎಳ್ಳೀರು ತುಂಬ ಸ್ವೀಟು ಇರಲ್ಲ, ಏನೂ ಇರಲ್ಲ. ಇದು ನಾನು ಅಮ್ಮ ಮನೆ ತಂದಿರೋ ತೆಂಗಿನಕಾಯಿ ನಾನೇ ಸುಳ್ಕೊತೀನಿ. ಸುಳ್ಕೊಂಡು ಎಳ್ಳೀರು ಎಷ್ಟು ಸ್ವೀಟ್ ಇರುತ್ತೆ ಇದು. ಅದು ಅಂಗಡಿ ಇಲ್ಲಿಂದ ಇರೋದೆಲ್ಲ ಅದು ತುಂಬ ಎಳೆ ಕಾಯಿನ ಸುಳ್ಕೊಬಂದಿರ್ತಾರೆ ಏನೋ, ಅದಕ್ಕೆ ಕಾಯೇ ಚೆನ್ನಾಗಿರೋದಿಲ್ಲ ಅದು. ನಾನು ಅದಕ್ಕೇ ಅಮ್ಮ ತೆಂಗಿನಕಾಯಿನ ಕೊಟ್ಟಿರ್ತಾರೆ, ನಾನು ಸುಳ್ಕೊಬಿಟ್ಟು ಯಾವಾಗ ಎಷ್ಟು ಬೇಕು ಅಷ್ಟೊಂದು ಎರಡು ಬೇಕಂದ್ರೆ ಎರಡು ಸುಳ್ಕೊಂಡು ಅವಾಗಿಗೆ ಅವಾಗ ಮಾಡ್ಕೊತೀನಿ. ನೋಡಿ, ತುರಮಣಿಲಿ ನಾನು ಕಾಯೆಲ್ಲ ತುರ್ಕೊತಾ ಇದ್ದೀನಿ. ನಾನು ಈ ಒಂದು ಎರಡು ತೆಂಗಿನಕಾಯಿ ಅಂತಂದರೆ ಆವಾಗಿಂದ ಆವಾಗ ಎರಡು ತೆಂಗಿನಕಾಯಿ ಒಡ್ಕೊಬಿಟ್ಟು ಫುಲ್ಲು ತುರಿದ್ಬಿಟ್ಟು ನಾನು ಒಂದು ಬಾಕ್ಸಲ್ಲಿ ಇಟ್ಕೊಂಡ್ಬಿಡ್ತೀನಿ. ಅಂದರೆ ಫ್ರೀಝರಲ್ಲಿ ಇಟ್ಕೋಬೇಕು, ಅವಾಗ ಚೆನ್ನಾಗಿರುತ್ತೆ. ನೋಡಿ, ವೇಸ್ಟ್ ಮಾಡಬಾರ್ದು ತೆಂಗಿನಕಾಯಿನ. ಒಂದು ಸ್ಪೂನ್ ತೊಗೊಂಡು ಫುಲ್ಲು ಸ್ಪೂನಲ್ಲೆಲ್ಲ ಇದು ಮಾಡ್ಕೊಳ್ಳಿ. ಅದು ಫ್ರೀಝರಲ್ಲಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ ಬಾಕ್ಸಲ್ಲಿ ಹಾಕ್ಕೊಂಡು. ನೀವು ಮಾಡಬೇಕು ಅಂತಂದರೆ ಜ್ಞಾಪನದಲ್ಲಿ ಇಟ್ಕೊಂಡು ಒಂದು ಅರ್ಧ ಗಂಟೆ ಮುಂಚೆ ತೆಗೆದಿಟ್ಕೋಬೇಕು. ಇಲ್ಲಾಂದರೆ ಫ್ರೀಝರಲ್ಲಿ ಇಟ್ಟರೆ ನಿಮಗೆ ಗೊತ್ತು ತಾನೇ ಹೆಂಗಿರುತ್ತೆ ಅಂತ, ಗಟ್ಟಿಯಾಗಿರುತ್ತೆ. ಇಲ್ಲಾಂದರೆ ನೀವು ಕೆಳಗಿಟ್ಟರೆ ಒಂದು 2-3 ದಿವಸದಲ್ಲೇ ಸ್ವಲ್ಪ ಎಲ್ಲೋ ಎಲ್ಲೋ ಥರ ಆಗಿಬಿಡುತ್ತೆ. ಅದಕ್ಕೆ ನೀವು ಫ್ರೀಝರಲ್ಲಿ ಒಂದು 2 ತೆಂಗಿನಕಾಯಿನ ಸುಳಿದ್ಬಿಟ್ಟು ತುರ್ಕೊಂಡು ನೀವು ಬಾಕ್ಸ್ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಇವಾಗ ನಾನು ಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ಸೇಮ್ ಕಾಯಿ ಚಟ್ನಿಗೆ ಏನೇನು ಹಾಕ್ತೀವಿ ಅಂತಂದರೆ ತೆಂಗಿನಕಾಯಿ, ಮೆಣಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ, ಕಡಲೆ, ಸ್ವಲ್ಪ ಬೇಕಂದರೆ ನೀವು ಹುಣ್ಸೆಹಣ್ಣು ಹಾಕ್ಕೋಬೋದು. ನೀರು ಹಾಕ್ಕೊಂಡು ರುಬ್ಕೊಳ್ಳಿ. ಸೈಡಿಗೆ ನಾನು ರುಬ್ಕೊಂಡಿದ್ದೀನಿ. ಸರಿ, ಇಡ್ಲಿ ಎಲ್ಲ ಆಗಿದೆ, ನಾನು ಪಾತ್ರೆ ತೆಗಿತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಸಾಫ್ಟಾಗಿ, ಬೆಳ್ಳಗೆ, ವೈಟಾಗಿ ಚೆನ್ನಾಗಿತ್ತು. ನೀವು ಒಂದ್ಸಲ ಮಾಡಿ, ಎಷ್ಟು ಚೆನ್ನಾಗಿರುತ್ತೆ. ತರಕಾರಿ ಗೊಜ್ಜಿಗೆ ಇಡ್ಲಿ ಚೆನ್ನಾಗಿರುತ್ತೆ. ನಾನು ಬೆಳಗ್ಗೆಗೆ ತಿಂಡಿಗೆ ಇದನ್ನೇ ಮಾಡಿದ್ದೆ. ನೋಡಿ, ತರಕಾರಿ ಗೊಜ್ಜು, ಚಟ್ನಿ, ಇಡ್ಲಿ. ಚಟ್ನಿ ಮಾಡೋದು ಬೇಡ ಅಂತ ಅಂದ್ಕೊತಾ ಇದ್ದೆ, ಅದಕ್ಕೇ ಚಟ್ನಿ ಮಾಡಿದ್ದೆ, ಚೆನ್ನಾಗಿತ್ತು. ಸರಿ, ನಾನು ಮಧ್ಯಾಹ್ನಕ್ಕೇನು ಅಡುಗೆ ಮಾಡಿರಲಿಲ್ಲ, ಗೊಜ್ಜಿತ್ತಲ್ಲ ಅದಕ್ಕೆ ಒಂದು ಸ್ವಲ್ಪ ಅನ್ನ ಮಾಡ್ಕೊಂಡಿದ್ದೆ. ಅನ್ನ ಮಾಡ್ಕೊಂಡು ಅದೇ ಊಟ ಮಾಡಿದ್ವಿ ಮಧ್ಯಾಹ್ನ. ಸರಿ, ಎಲ್ಲ ಆಯಿತು. ನನ್ನ ಮಕ್ಕಳು ಸಂಜೆ ಬಂದರು. ಸಂಜೆ ಬಂದು ಅವರೆಲ್ಲ ಮುಖ ಎಲ್ಲ ತೊಳ್ಕೊತಾಯಿದ್ರು. ಮುಖ ತೊಳ್ಕೊಂಡೆಲ್ಲ ಕೂತಿದ್ರು. ನಾನು ಸರಿ ಹಾಲು ಕಾಯಿಸ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಈ ಚಳಿಗೆ ಯಾಕೋ ಸ್ವಲ್ಪ ಫುಲ್ಲು ತಣ್ಣಗಿತ್ತು, ಅಮ್ಮ ಕಾಫಿ ಮಾಡಿಕೊಡು ಅಂತ ಅಂದ್ಲು. ಸರಿ, ಕಾಫಿ ಮಾಡಿಕೊಡ್ತೀನಂತ ಇಬ್ಬರಿಗೂ ನಾನು ಕಾಫಿ ಮಾಡಿಕೊಡ್ತಾಯಿದ್ದೆ.
ನೋಡಿ, ಇಬ್ರಿಗೂ ಇವಾಗ ಕಾಫಿ ಮಾಡಿಕೊಡ್ತಾ ಇದ್ದೀನಿ. ಚೆನ್ನಾಗಿರುತ್ತೆ ಚಳಿಗೆ. ಜಾಸ್ತಿ ಕಾಫಿ ನಾನು ಯಾವಾಗಲೂ ಮಾಡಿಕೊಡೋದಿಲ್ಲ, ಎಲ್ಲಾದರೂ ಒಂದು ಒಂದು ಟೈಮ್ ಮಾತ್ರ ಮಾಡಿಕೊಡ್ತೀನಿ. ಇವಾಗ ಚಳಿ ಇದೆ ಅಂತ ಅಂದ್ಬಿಟ್ಟು ಮಾಡಿಕೊಟ್ಟಿದ್ದೀನಿ, ನಾನು ಮಾಡಿಕೊಡೋದಿಲ್ಲ. ನೋಡಿ, ಇಬ್ಬರು ಟಿವಿ ನೋಡ್ಕೊಂಡು ಕೂತಿದ್ದಾರೆ. ಮುಖ ಎಲ್ಲ ತೊಳ್ಕೊಂಡು ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಕೂತ್ಕೊಂಡು ಟಿವಿ ನೋಡ್ತಾಯಿದ್ರು. ಸರಿ, ಸ್ವಲ್ಪ ಹೊತ್ತು ಕೂತ್ಕೊಂಡು ಟಿವಿ ನೋಡ್ತಾರೆ, ಆಮೇಲೆ ಟ್ಯೂಷನಿಗೆ ಹೋಗ್ತಾರಲ್ಲ, ಅದಕ್ಕೆ ಸರಿ ಅಂದ್ಬಿಟ್ಟು ನಾನು ಇಬ್ಬರಿಗೂ ಇವಾಗ ಕಾಫಿ ಕೊಡ್ತಾಯಿದ್ದೆ. ಸರಿ, ನಾನೆಲ್ಲ ಕೆಲಸ ಆಯಿತು. ಸರಿ, ಇವಾಗ ದೀಪ ಹಚ್ಚೋಣ ಅಂದ್ಬಿಟ್ಟು ನಾನು ಎಲ್ಲ ಹೂವು ಎಲ್ಲ ಚೇಂಜ್ ಮಾಡಿ ದೀಪ ಹಚ್ತಾ ಇದ್ದೀನಿ. ನೋಡಿ, ನಾನು ಬೆಳಗ್ಗೆ ಹಚ್ಚೋಕ್ಕಾಗಲಿಲ್ಲ, ಬೆಳಗ್ಗೆ 12 ಗಂಟೆ ಆಯಿತು, ಮಧ್ಯಾಹ್ನ ಆಗೋಗಿದೆ, ಇನ್ನೇನು ದೀಪ ಹಚ್ಚೋದು, ಸಂಜೆನೇ ಹಚ್ಚೋಣ ದೀಪ ಅಂದ್ಬಿಟ್ಟು ನಾನು ಸಂಜೆ ಅವರೆಲ್ಲ ಕೆಲವು ಟ್ಯೂಷನಿಗೆ ಹೋದರು, ನಾನು ಸರಿ ದೀಪ ಹಚ್ಚೋಣ ಅಂತ ದೀಪ ಹಚ್ತಾಯಿದ್ದೆ. ಇವತ್ತಿನ ವೀಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you friend.